ಮಧ್ಯ ಕರ್ನಾಟಕದವರಿಗೆ ಬಿಸಿಲಿನ ಅರಿವು ಸ್ವಲ್ಪ ಕಡಿಮೆ ಇರುತ್ತೆ. ಅದರ ಮಧ್ಯೆ ಕೋಲಾರದಲ್ಲಿ ನಮ್ಮ ಮಾತೆಯರು, ನಮ್ಮೆಲ್ಲ ಸಹೋದರಿಯರು ಬರೀ ಕಾಲಿನಲ್ಲಿ ಬೆಳಿಗ್ಗೆಯಿಂದ ಕಾದ್ಕೊಂಡು ನಮ್ಮನ್ನು ಪೂರ್ಣ ಕುಂಭ ಹೊತ್ಕೊಂಡು ಅಲ್ಲಿಂದಲೂ ಕೂಡ ನಮ್ಮನ್ನು ಸ್ವಾಗತ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಮಾತೆಯರು, ಮಕ್ಕಳು, ಹಿರಿಯರು, ನಿಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ. I P L ನಡೀತಾ ಇದೆ, ಹೌದಲ್ಲ? I P ಎಲ್ನಲ್ಲಿ ಈ ಫಸ್ಟ್ಗೆ ಫೇಸ್ ಬ್ಯಾಟ್ಸ್ಮನ್ ಯಾರನ್ನು ಬಿಡ್ತಾರೆ? ಸ್ವಲ್ಪ ಒಡಿ ಬಡಿ ಕಡಿ ಅನ್ನೋರನ್ನು ಬಿಡ್ತಾರೆ, ಹೌದಲ್ಲ? ಅವರಿಂದಲೇ ಅರ್ಧ ಮ್ಯಾಚ್ ಡಿಸೈಡ್ ಆಗಿರುತ್ತೆ. ಹಾಗೆಯೇ ನಮ್ಮ ನಾರಾಯಣ ಸ್ವಾಮಿ ಅವರು ಒಡಿ ಬಡಿ ಅನ್ನೋಂಥದ್ದಲ್ಲ, ಅವ್ರ ಮಾತಿನಲ್ಲಿ ತುಂಬ ರೋಷಾವೇಶ ಯಾಕಿತ್ತು ಅಂತ ಹೇಳಿದ್ರೆ, ಅವರಿಗೆ ಈ ಸಮಾಜದ ಮೇಲೆ ತುಂಬ ಅತೀವವಾಗಿರುವಂಥ ಕಾಳಜಿ, ಪ್ರೀತಿ. ಈ ಸಮಾಜದಲ್ಲಿ ಹುಟ್ಟಿದ್ದೀವಿ, ಆ ಋಣವನ್ನು ಒಂದಿಷ್ಟು ಪ್ರಮಾಣದಲ್ಲಿ ತೀರಿಸ್ಬೇಕನ್ನುವಂಥ ನಿಟ್ಟಿನಲ್ಲಿ ರಾಜಕಾರಣವನ್ನೇ ತ್ಯಾಗ ಮಾ ತ್ಯಾಗ ಮಾಡಿದಂಥ ನಮ್ಮ ಸಮಾಜದ ಒಬ್ಬ ಬಹುದೊಡ್ಡ ಯುವ ನೇತಾರ ಎ ನಾರಾಯಣ ಸ್ವಾಮಿ ಅವರು. ಆ ಕಾರಣಕ್ಕೋಸ್ಕರ ಅವರು ಭಾಳ ಹುಮ್ಮಸ್ಸಿನಿಂದ, ಭಾಳ ನೋವಿನಿಂದ ಮಾತನಾಡಿದರು. ಇಲ್ಲಿ ಶಂಕರಪ್ಪಣ್ಣವರು ವೇದಿಕೆ ಮೇಲೆ ಬರಲಿಕ್ಕೇನೆ ಅವ್ರು ಮುಜುಗರ ಪಟ್ಕೊಳ್ತಾ ಇದ್ರು, ನೀವು ಒಬ್ಬರೇ ಕೂರಬೇಕು ಅಂತೇಳಿ. ಅವ್ರನ್ನ ಯಾಕೆ ಕೂರಿಸ್ತೆ ಅಂತ ಹೇಳಿದ್ರೆ, ನಮ್ಮ ಪೀಠ ಆರಂಭ ಆದ ಇಪ್ಪತ್ತೆರಡು ವರ್ಷದ ಹಿಂದೆ ಅವರು ನಮ್ಮನ್ನು ಈ ಭಾಗದಲ್ಲಿ ಮೀಸಲಾತಿಯ ವರ್ಗೀಕರಣದ ಹೋರಾಟಗಳಿಗೆ ಕರ್ಕೊಂಡು ಬರ್ತಾ ಇದ್ರು. ಹಾಗೆ ಕರ್ಕೊಂಡು ಬಂದಾಗ ಇವತ್ತು ನೀವೆಲ್ಲರೂ ಕೂಡ ಕಿಲೋಮೀಟರ್ ಗಟ್ಟಲೆ ಪುಷ್ಪದ ಮೇಲೆ ನಮ್ಮನ್ನು ನಡಿಗೆ ಮಾಡ್ಕೊಂಡು ಬಂದಿದ್ದೀರಿ. ಆದರೆ ಅವತ್ತು ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಯಾರು ಅಂದರೆ ಈ ಭಾಗದಲ್ಲಿ ನಾವು ಯಾರೂ ಗೊತ್ತಿರಲಿಲ್ಲ. ಅವತ್ತು ನಮ್ಮನ್ನು ಒಂದು ಚಿಕ್ಕ ಗಾಡಿನಲ್ಲಿ ಕೂರಿಸ್ಕೊಂಡು ಒಂದಿಷ್ಟು ಪ್ರಸಾದ ಕಟ್ಕೊಂಡು ನಮ್ಮ ಜೊತೆಗೆ ಬರ್ತಾಯಿದ್ರು. ಪ್ರಸಾದ ಅಂದರೆ ಒಂದಿಷ್ಟು ಚಿತ್ರಾನ್ನ ಮಧ್ಯಾಹ್ನ ಕಟ್ಕೊಂಡು ಬಂದರೆ ಎಲ್ಲಿ ಅಂತ ಹೇಳಿದ್ರೆ, ಯಾವುದೋ ಒಂದು ಅವಾಗಿನ್ನೂ ಚಿಕ್ಕ ರಸ್ತೆ, ಕೋಲಾರ ಕಿಂಗ್ ಡಬಲ್ ರೋಡ್ ಆಗಿರಲಿಲ್ಲ, ಚಿಕ್ಕ ರಸ್ತೆಗಳು, ಬಿಸಿಲು ಬೆಂಗಾಡು. ಆ ಬಿಸಿಲು ಬೆಂಗಾಡಿನಲ್ಲಿ ಯಾವುದೋ ಒಂದು ಮರವನ್ನು ಹುಡುಕಿ ಅಲ್ಲಿ ನೆರಳಿದ್ದಂಥ ಸಂದರ್ಭದಲ್ಲಿ ನಮ್ಮ ವಾಹನವನ್ನು ನಿಲ್ಲಿಸಿ ಅಲ್ಲಿ ನಮಗೆ ಪ್ರಸಾದ ಮಾಡಿಸ್ತಿದ್ರು. ಮರದ ಕೆಳಗಡೆ ನೆರಳಿನಲ್ಲಿ ಪ್ರಸಾದ ಮಾಡ್ಕೊಂಡು ಆನಂತರ ಮತ್ತೆ ಅವರ ಹೋರಾಟದ ಚಳವಳಿಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ರು. ಇದು ಕೇವಲ ಕೋಲಾರಕ್ಕಷ್ಟೇ ಅಲ್ಲ, ಉತ್ತರ ಕರ್ನಾಟಕ, ಮುಂಬೈ ಕರ್ನಾಟಕ, ಮಧ್ಯ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಕರಾವಳಿ ಪ್ರದೇಶ ಎಲ್ಲ ಕಡೆಗೂ ನಮ್ಮನ್ನು ಹೋರಾಟದ ಮೂಲಕ ಸುತ್ತಾಡಿಸಿ ಆ ಪ್ರದೇಶಗಳನ್ನು ಪರಿಚಯ ಮಾಡಿಸಿದರು. ಅವರ ಶ್ರಮ ತುಂಬ ಬಹಳಷ್ಟಿದೆ ಈ ಸಮಾಜಕ್ಕೋಸ್ಕರ.
ಇಡೀ ತಮ್ಮ ಕುಟುಂಬದ ಜೊತೆ ಕಳಿಬೇಕಾಗಿರುವಂಥ ಅಮೂಲ್ಯ ಕ್ಷಣಗಳನ್ನು ಸಮಾಜಕ್ಕೋಸ್ಕರ ತ್ಯಾಗ ಮಾಡಿದ್ದಾರೆ. ಕಾಲದಲ್ಲಿ ಕೊಡಲೇಬೇಕಂತೇಳಿ ಛಲದಂಕ ಮಲ್ಲನ ಥರ ನಿಂತಿದ್ದರಿಂದ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಹಂತಕ್ಕೆ ಬರಲಿಕ್ಕೆ ಅವರು ಕೂಡ ಪ್ರಮುಖವಾಗಿ ಕಾರಣರಾದರು. ಆದರೆ ಈಗ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದರು ನಮ್ಮನ್ನು ಅಂತ ಹೇಳಿದ್ರೆ, ನಮ್ಮನ್ನು ಯಾವುದೋ ಒಂದು ಹಬ್ಬ ಹರಿದಿನಕ್ಕೆ ಕರ್ಕೊಂಡು ಬರಬೇಕಾಗಿತ್ತು. ಇಲ್ಲಿವರೆಗೂ ರಥವನ್ನು ಎಳ್ಕೊಂಡು ಬಂದ್ಬಿಟ್ಟಿದ್ವಿ. ಅಂತಿಮವಾಗಿ ಗುರಿ ಮುಟ್ಟುವಂಥ ಸಂದರ್ಭದಲ್ಲಿ ನಾವು ಕೈ ಚೆಲ್ಲಿ ಕುಳಿತುಕೊಂಡ್ರೆ ನಮ್ಮ ಸಮಾಜಕ್ಕೆ ಶಾಶ್ವತವಾಗಿರುವಂಥ ಅನ್ಯಾಯ ಆಗ್ಬಿಡುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಸ್ವಾಮೀಜಿ ನಾವು ಮೊದಲು ಕೋಲಾರದಿಂದಲೇ ಆರಂಭ ಮಾಡೋಣ. ಆರಂಭ ಮಾಡುವಂಥ ಉದ್ದೇಶ ಇಷ್ಟೇ. ಹಿಂದೆ ಸದಾಶಿವ ಆಯೋಗದವರು ವರದಿ ಕೊಟ್ಟರು, ಆಮೇಲೆ ಮಾಧುಸ್ವಾಮಿಯವರು ವರದಿ ಕೊಟ್ಟರು. ಅದನ್ನು ಈಗಿನ ಸರ್ಕಾರ ನಾವು ಬಂದು ಮೊದಲನೇ ಕ್ಯಾಬಿನೆಟಲ್ಲೇ ಮಾಡ್ತೀವಿ ಅಂತ ಹೇಳಿದ್ರು. ಏನೇನೋ ಎಲ್ಲ ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಆದರೆ ಈಗ ಒಂದು ಸರ್ಕಾರ ನಿರ್ಧಾರ ಮಾಡಿರುವಂಥದ್ದನ್ನು ನಾವು ಅದನ್ನು ಏನು ಕೂಡ ಮಾಡೋಕ್ಕಾಗಲ್ಲ. ಸರ್ಕಾರದ ನಿಯಮ ಅದನ್ನು ಮಾಡಿಬಿಟ್ಟಿದೆ. ಹಾಗೆ ಮಾಡಿರುವಂಥ ಸಂದರ್ಭ ಯಾವುದು ಅಂತ ಹೇಳಿದ್ರೆ A K A D A A, Adi Andhra, Adi Dravida, Adi Karnataka. ಈ ಗೊಂದಲದಲ್ಲಿ ಸುಮಾರು ಏಳೆಂಟು ಲಕ್ಷ ಜನರು ಯಾವ ಕಡೆಗಿದ್ದಾರೆ, ಅವರೆಲ್ಲರೂ ನಮ್ಮ ಕಡೆಗೆ ಏನು ಇದ್ದಾರೆ ಅನ್ನುವಂಥದ್ದು ನಾವು ಹೇಳಿದ್ರೆ ಅದನ್ನು ಅವರು ಹೇಳ್ತಿದ್ದಾರೆ. ಆ ದೃಷ್ಟಿಯಿಂದ ಸರ್ಕಾರ ಅದಕ್ಕೆ ಒಂದು ಆಯೋಗವನ್ನು ನೇಮಕ ಮಾಡಿದೆ. ನೈಜ ದತ್ತಾಂಶ ಬರಬೇಕು, ಅದರ ಆಧಾರದ ಮೇಲೆ ನಾವು ವರದಿಯನ್ನು ಖಂಡಿತವಾಗ್ಲೂ ಜಾರಿಗೊಳಿಸ್ತೀವಿ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಮುಖಂಡರುಗಳೆಲ್ಲರೂ ಕೂಡ ಸಮ್ಮುಖದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಲ್ಲಿ ಈಗಿನ ಸಚಿವರಾಗಿರುವಂತಹ ಹಿರಿಯರಾದಂಥ ಈ ಭಾಗದ ಮಾಜಿ ಕೇಂದ್ರ ಸಚಿವರು, ಹಾಲಿ ಸಂಸದರಾದಂಥ ಕೆ ಎಚ್ ಮುನಿಯಪ್ಪನವರು ಕೂಡ ತುಂಬ ಶ್ರಮ ಇದೆ. ಕಾಂಗ್ರೆಸ್ ಪಕ್ಷದ ತಿಮ್ಮಾಪುರ ಅವರು, ಬೇರೆ ಬೇರೆ ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಇದಕ್ಕೆ ಶ್ರಮ ಪಡ್ತಾ ಇದ್ದಾರೆ. ಅವರೆಲ್ಲರ ಪರಿಶ್ರಮ ಈಗ ಈಡೇರಬೇಕಾದ್ರೆ ನಾವು ಏನು ಎರಡು ತಿಂಗಳ ಅವಧಿನಲ್ಲಿ ಇದನ್ನು ಸರ್ವೆ ಮಾಡಬೇಕನ್ನುವಂಥದ್ದನ್ನು ಸರ್ಕಾರ ನಿಗದಿ ಮಾಡಿದೆ. ಇಪ್ಪತ್ತೈದು ವರ್ಷ ನಾವು ಹೋರಾಟ ಮಾಡಿರುವಂಥದ್ದು ಮಹತ್ವ ಅಲ್ಲ, ಆದರೆ ಈ ಎರಡು ತಿಂಗಳಲ್ಲಿ ನಾವು ಏನು ಜಾಗೃತಿ ಆಗ್ತೀವಲ್ಲ, ಇದು ಬಹಳ ಮಹತ್ವ ಪಡೆದುಕೊಳ್ಳುವಂಥ ದಿನ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ತಿಳ್ಕೊಳ್ಬೇಕು. ಇಪ್ಪತ್ತೈದು ವರ್ಷ ನಾವು ಹೋರಾಟ ಮಾಡ್ಕೊಂಡು ಬಂದ್ಬಿಟ್ಟಿದ್ವಿ, ಒಂದು ಹಂತಕ್ಕೆ ತಂದಿದ್ವಿ. ಆದರೆ ಈ ಎರಡು ತಿಂಗಳು ನಾವೇನಾದರೂ ಎಚ್ಚರ ತಪ್ಪು ಮಲಗಿದ್ವಿ ಅಂತ ಹೇಳಿದ್ರೆ ಇನ್ನು ಮುಂದೆ ಶಾಶ್ವತವಾಗಿ ನಿಮ್ಮ ಮುಂದಿನ ಪೀಳಿಗೆ, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಅವರೆಲ್ಲರೂ ಕೂಡ ತುಂಬ ನೋವು ಅನುಭವಿಸ್ಬೇಕಾಗತ್ತೆ, ಅನ್ಯಾಯಕ್ಕೊಳಗೊಳ್ಬೇಕಾಗತ್ತೆ. ಆದರೆ ಅವತ್ತೊಂದಿನ ಅವರು ಶಪಿಸ್ತಾರೆ. ಯಾರನ್ನ ಅಂತ ಹೇಳಿದ್ರೆ ನಮ್ಮ ಹಿಂದಿನ ಹಿರಿಯರು, ನಮ್ಮ ತಂದೆ ತಾಯಿಗಳು, ಅಜ್ಜ ಅಜ್ಜ ಅಂತ ಒಂದು ಶಾಪದ ಮಾತುಗಳನ್ನು ನಮ್ಮ ಮೇಲೆ ಆರೋಪ ಮಾಡ್ತಾರೆ. ಅದು ಆಗಬಾರ್ದು ಅಂತ ಹೇಳಿದ್ರೆ ನಾವು ಈಗೇನು ಸರ್ವೆಗೆ ಬರ್ತಿದ್ದಾರೆ, ಈ ಸಂದರ್ಭದಲ್ಲಿ ನಾವು ಸುಳ್ಳು ಬರ್ಸೋದು ಬೇಡ, ಮತ್ತು ಇನ್ನೊಂದು ತಪ್ಪು ಬರ್ಸೋದು ಬೇಡ. ನಾವೇನು A K A D A A ಇದೆ, ಅದು ನಮ್ಮ ನಾರಾಯಣ ಸ್ವಾಮಿ ಸಾಹೇಬ್ರು ಹೇಳ್ದಂಗೆ ಅದು ಜಾತಿ ಸೂಚಕವೇ ಹೊರತು ಜಾತಿ ಅಲ್ಲ. ಯಾವುದೋ ಕಾಲದಲ್ಲಿ ಯಾವುದೋ ಸಂದರ್ಭಕ್ಕೆ ಹಿಂದೆ ನಮಗರಿವಿಲ್ಲದೆ ಒಂದು ನಿಯಮಗಳ ಪ ಅನುಗುಣವಾಗಿ ನಾವು ಬರ್ಸ್ಕೊಂಡು ಬಂದಿದ್ವಿ. ಆದರೆ ಇವತ್ತು ನಾವು ಸೌಲಭ್ಯಗಳನ್ನು ಪಡಿಲೇಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ನಮ್ಮ ಸಮುದಾಯದ ಹುಟ್ಟಿನ ಮೂಲವನ್ನು, ನಿಜಾಂಶವನ್ನು ತಿಳಿಸುವಂಥ ಸಂದರ್ಭ ಇವತ್ತು ಒದಗಿ ಬಂದಿದೆ. ಆ ಅವಕಾಶವನ್ನು ನಾವು ಸದ್ಬಳಕೆ ಮಾಡಿಕೊಳ್ಬೇಕು. ಇಲ್ಲಿವರೆಗೂ ಹಬ್ಬ ಮಾಡಿದ್ವಿ, ಹರಿದಿನ ಮಾಡಿದ್ವಿ, ಜಾತ್ರೆ ಮಾಡಿದ್ವಿ, ಮದುವೆ ಮಾಡಿದ್ವಿ, ಮುಂಜಿ ಮಾಡಿದ್ವಿ, ಎಲ್ಲದನ್ನೂ ಮಾಡಿದ್ವಿ. ನಮ್ಮ ಭವಿಷ್ಯದ ದೃಷ್ಟಿಯಿಂದ ಈ ಸಂದರ್ಭ ಅನ್ನುವಂಥದ್ದು ಒಂದು ಸುವರ್ಣಾವಕಾಶ. ಈ ಸುವರ್ಣಾವಕಾಶವನ್ನು ಸದ್ಬಳಕೆ ಮಾಡಿಕೊಳ್ಬೇಕು ಅನ್ನೋ ಒಂದು ಏಕೈಕ ಕಾರಣದಿಂದ ನಾವು ನಿಮ್ಮ ಹಟ್ಟಿಗೆ ಬಂದಿದ್ದೀವಿ ಅನ್ನುವಂಥದ್ದು. ನಾವು ಸುಮ್ಮನೆ ಇಲ್ಲೇನೋ ಆರ ತುರಾಯಿ ಸ್ವಾಗತ ಆಡಂಬರಕ್ಕೋಸ್ಕರ ಬಂದಿದ್ದೀವಿ ಅಂತಲ್ಲ, ಅದಕ್ಕಿನ್ನೊಮ್ಮೆ ಬರೋಣಂತೆ. ನಿಮ್ಮ ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆದಾಗ ಅವಾಗ ಸ್ವಾಮೀಜಿಗಳನ್ನ ಕರ್ಸೋದಿದ್ದೇ ಇರುತ್ತೆ, ಅತಿಥಿಗಳನ್ನ ಕರ್ಸೋದಿರುತ್ತೆ. ಆದರೆ ಇವತ್ತು ಬಂದಿರೋದು ನಾವೆಲ್ಲರೂ ಕೂಡ ಆತಂಕದಿಂದ ಬಂದಿದ್ದೀವಿ. ಆ ಕಾರಣದಿಂದ ನಾವು ನಿಮಗೆ ತುಂಬ ಮನವಿಪೂರ್ವಕವಾಗಿ ವಿನಂತಿ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ಇಲ್ಲಿವರೆಗೆ ಆದಿ ಆಂಧ್ರ ಬರ್ಸಿದ್ದೀರೋ, ಆದಿ ಕರ್ನಾಟಕ ಬರ್ಸಿದ್ದೀರೋ, ಆದಿ ದ್ರಾವಿಡ ಬರ್ಸಿದ್ದೀರೋ ಅದು ಬಿಟ್ಬಿಡಿ. ಆದರೆ ಈಗ ನಾವೆಲ್ಲರೂ ಕೂಡ ಮೂಲ ನಮ್ಮ ಜಾತಿ ಯಾವುದು? ಮಾದಿಗ. ಆ ಮಾದಿಗ ಅನ್ನುವಂಥದ್ದನ್ನು ನಮ್ಮ ಮಕ್ಕಳಿಗೆ, ನಮ್ಮ ಮಹಿಳೆಯರಿಗೆ, ನಮ್ಮ ಯುವಕರಿಗೆ, ನಮ್ಮ ವೃದ್ಧರಿಗೆ ಹೇಳ್ಕೊಡುವಂಥ ಜವಾಬ್ದಾರಿ ನಮ್ಮದು ಬೇಕು. ಸರ್ವೆಯವರು ಅಲ್ಲಿ ಬಂದರು ಅಂತ ಹೇಳಿದ್ರೆ ಈ ಏರಿಯಾದಲ್ಲಿ ನಾಲ್ಕು ಜನ ಹುಡುಗರು ವಿದ್ಯಾವಂತರು ಅಲ್ಲಿ ನಿಂತು ಬಿಡಬೇಕು. ಆ ಮನೆಯಲ್ಲಿರುವಂಥ ಹೆಣ್ಮಕ್ಳು ವೃದ್ಧರನ್ನ ಆಹ್ವಾನ ಮಾಡಬೇಕು. ಅವರಿಗೆ ಇವರು ಇದೇ ಜಾತಿಯವರು ಹಿಂಗೆ ಬರ್ಕಳಿ ಅಂತ ಹೇಳಬೇಕು. ಇವರು ಮಾತೆಯವರು ಇವರು ಇದೇ ಜಾತಿಯವರು ಇದನ್ನು ಬರ್ಕಳಿ ಅಂತ ಹೇಳಬೇಕು. ಹಾಗೆ ಬರೆಸುವಂಥ ಜವಾಬ್ದಾರಿ ಯಾರ ಮೇಲಿದೆ? ನಮ್ಮ ಯುವಕರ ಮೇಲಿದೆ. ನಮ್ಮ ಯುವಕರು ಬಹಳಷ್ಟು ಸಮಯವನ್ನು ಯಾವುದೋ ಸಂದರ್ಭದಲ್ಲಿ ಕಳೆದಿದ್ದೀರಿ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ. ಆದರೆ ಈ ಎರಡು ತಿಂಗಳು ಸಮಾಜಕ್ಕೋಸ್ಕರ ನೀವು ಗಂಭೀರವಾಗಿ ಒಂದಿಷ್ಟು ನೀವು ತೊಡಸ್ಕೊಳ್ಬೇಕನ್ನುವಂಥದ್ದು ನನ್ನ ಮನವಿ. ಇದರಲ್ಲಿ ನಾವು ಯಾರ ಹಕ್ಕುಗಳನ್ನು ಕಸಿದುಕೊಳ್ಳುವಂಥ ಸಂದರ್ಭ ನಮಗೆ ಬೇಡ.
ನಮ್ಮ ಹಕ್ಕುಗಳನ್ನು ಯಾರೋ ಕಸಿದುಕೊಂಡ್ರು ಅನ್ನುವಂಥ ಒಂದು ಹತಾಶೆ ಮಾತುಗಳು ಕೂಡ ಈ ಸಂದರ್ಭದಲ್ಲಿ ಬೇಡ. ನಮಗೆ ಬರಬೇಕಾಗಿರುವಂಥ ಹಕ್ಕುಗಳನ್ನು ಪಡೆಯೋದಕ್ಕೆ ನಾವಿವತ್ತು ಎಚ್ಚರ ತಪ್ಪಿ ಮುಂದೊಂದು ದಿವಸ ನಮಗೆ ಕಡಿಮೆ ಆಯಿತು, ಕಡಿಮೆ ಕೊಟ್ಟರು, ಇನ್ನೊಂದಾಯಿತು ಅಂತ ಹೇಳಿದ್ರೆ ಅದರ ದುಷ್ಪರಿಣಾಮವನ್ನು ನಾವು ಆಲಾಪ ಮಾಡ್ಕೊಂಡು ಅನುಭವಿಸ್ಬೇಕೇ ಹೊರತು ಅದಕ್ಕೆ ಇತರವರು ಕಾರಣ ಆಗೋದಿಲ್ಲ. ಆ ದೃಷ್ಟಿಯಿಂದ ನೀವೆಲ್ಲರೂ ಕೂಡ ಚಿಂತನೆ ಮಾಡಿ. ನಮ್ಮ ಯುವಕರಲ್ಲಿ ನಾನು ಮನವಿ ಮಾಡ್ತಿದ್ದೀನಿ, ಯಾವತ್ತು ಸರ್ವೆ ಬರ್ತಿದ್ದಾರೆ ಅವತ್ತು ನೀವು ನಿಂತಿದ್ದು ಎಲ್ಲ ಏರಿಯಾಗಳಿಗೂ ಕೂಡ ಹೋಗಿ ಅವ್ರ ಜೊತೆಗೆ ಮನೆಯಲ್ಲಿ ಇದ್ದವರನ್ನ ಹೊರಗಡೆ ಕರೆಸಿ ಬರ್ಸಿ, ಮನೆಯಿಂದ ಹೊರಗಡೆ ಹೋಗಿದ್ರೆ ಅವ್ರನ್ನ ದೂರವಾಣಿ ಮಾಡಿ ಕರೆಸಿ ಕರೆಸಿ ಜಾತಿ ಸೂಚಕವಾಗಿ ಜಾತಿಯ ನಮೂದನ್ನು ಬರೆಸಿ ಸಂಪೂರ್ಣವಾಗಿ ಭಾಳ ಸ್ಪಷ್ಟವಾಗಿರುವಂಥ ಮಾಹಿತಿಯನ್ನು ಕೊಟ್ಟು ನೀವು ಈ ಇದರಲ್ಲಿ ನಾವು ಯಶಸ್ಸನ್ನು ಗಳಿಸಿದರೆ ನಾವು ಮುಂದೆ ನಮಗೆ ಸಿಗಬೇಕಾಗಿರುವಂಥ ಸೌಲಭ್ಯವನ್ನು ಪಡೆದುಕೊಳ್ಳುವಂಥ ನಿಟ್ಟಿನಲ್ಲಿ ನಾವು ವಿಪ ಸಫಲರಾಗ್ತೀವಿ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ ಅನ್ನುವಂಥದ್ದು. ಜೊತೆ ಜೊತೆಗೆ ಇವತ್ತು ಎಲ್ಲ ಸಮಾಜಗಳು ಕೂಡ ಸಾಮಾಜಿಕ ಮುಖ್ಯವಾಹಿನಿಯಲ್ಲಿ ಮುಂದೆ ಬರ್ತಾ ಇದ್ದಾವೆ. ಮುಖ್ಯವಾಹಿನಿಯಲ್ಲಿ ಬಂದಿರುವಂಥ ಸಂದರ್ಭದಲ್ಲಿ ನಾವು ಕೂಡ ಬರಬೇಕನ್ನುವಂಥ ಅಪೇಕ್ಷೆ ನಮಗಿದೆ. ಆದರೆ ಅದಕ್ಕೆ ಬರಬೇಕಾದ್ರೆ ಜಾತಿಯ ಹೆಸರಿನಲ್ಲಿ, ಅಸ್ಪೃಶ್ಯತೆಯ ಹೆಸರಿನಲ್ಲಿ ನಾವು ಬಹಳಷ್ಟು ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದೆ ಉಳ್ಕೊಂಡು ಬಂದಿದ್ವಿ ನಮ್ಮ ಪೂರ್ವಿಕರ ಕಾಲದಿಂದಲೂ ಕೂಡ ಅನ್ನುವಂಥ ಪ್ರಜ್ಞೆಯನ್ನು ಇಟ್ಕೊಂಡು ಇವತ್ತು ನಾವು ಆ ಜಾಗೃತಿಯನ್ನು ಮತ್ತೊಮ್ಮೆ ಬೆಳೆಸ್ಕೊಳ್ಳುವ ಮೂಲಕ ನಾವು ಕೂಡ ಇತರರಂತೆ ಬದುಕಬೇಕು, ಬಾಳಬೇಕನ್ನುವಂಥ ನಿಟ್ಟಿನಲ್ಲಿ ನಮ್ಮ ಯುವಕರು ಬದುಕಬೇಕು, ಬಾಳಬೇಕನ್ನುವಂಥ ಚಿಂತನೆ ಮಾಡೋದಷ್ಟೇ ಅಲ್ಲ, ನಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಕಳಿಸ್ಬೇಕು. ವಿದ್ಯಾಭ್ಯಾಸ ಗಳಿಸಿದ ನಂತರ ನಮ್ಮ ಮಕ್ಕಳಿಗೆ ಸಿಗಬೇಕಾಗಿರುವಂಥ ಸೌಲಭ್ಯ, ಮೀಸಲಾತಿಯನ್ನು ಹೇಗೆ ಸದ್ಬಳಕೆ ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಕೂಡ ನಾವು ತಿಳಿಸ್ಕೊಡ್ಬೇಕು. ಅದೆಲ್ಲದಕ್ಕೂ ಕೂಡ ಸಮಯ ಇದೆ, ಅದನ್ನು ಮುಂದೆ ಮಾಡೋಣ. ಈಗಿರುವಂಥ ಏಕೈಕ ಒಂದು ಉದ್ದೇಶ, ಗುರಿ ನಮ್ಮ ಜಾತಿಯನ್ನ ನಾವು ಬರೆಸ್ಬೇಕಾಗಿರುವಂಥದ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಎಲ್ಲರೂ ಕೂಡ ಏನು ಈ ಗ್ರಾಮದವರು ಬಹಳಷ್ಟು ಜನ ಆರುನೂರು ಮನೆಗಳು ಇಲ್ಲಿದ್ದೀರಿ. ಜೊತೆಗೆ ಗಂಗಮ್ಮನ ಪಾಳ್ಯದವರು, ಆರು ಹಳ್ಳಿಯವರು, ಗಂಗಮ್ಮನ ಪಾಳ್ಯದಿಂದ ನೂರ ಮೂವತ್ತು ಮನೆ ಇದ್ದಾವೆ. ಮತ್ತು ಮೋಚಿ ಪಾಳ್ಯದವರು ಕೂಡ ಭಾಳಷ್ಟು ಜನ ಇದ್ದಾರೆ. ಮತ್ತು ಟಮಕದವರು ಒಂದು ನೂರು ಮನೆಯವರು ಇದ್ದಾರೆ. ಮತ್ತು ಅವಣಿಯವರು ಎಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಸುಂದರವಾಗಿ ಸಡಗರವಾಗಿ ಮಾಡಿದಿರಿ. ನಿಮ್ಮೆಲ್ಲ ಹಿರಿಯರಿಗೆ, ಯುವಕರಿಗೆ, ಮಾತೆಯರಿಗೆ ಧನ್ಯವಾದಗಳನ್ನು ಸಲ್ಲಿಸಿ ನಾವು ಈ ಜಾಗೃತಿ ಕಾರ್ಯಕ್ರಮವನ್ನು ಮೊದಲು ಕೋಲಾರದಲ್ಲಿ ಆರಂಭ ಮಾಡಿದ್ವಿ. ಅದಕ್ಕೆ ಪೂರಕವಾಗಿ ನೀವೆಲ್ಲರೂ ತುಂಬ ಯಶಸ್ಸನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದಿರಿ. ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸಿ, ಈ ಗ್ರಾಮ ದೇವತೆ ಗಂಗಮ್ಮ ನಲ್ಲ ಗಂಗಮ್ಮ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಆ ನಿಟ್ಟಿನಲ್ಲಿ ಚಿಂತನೆ ಮಾಡ್ತೀರಿ. ನಮ್ಮೆಲ್ಲರೂ ಯುವಕರು ಗ್ರಾಮಕ್ಕೆ ಸರ್ವೆ ಮಾಡಂತ ಬಂದಂಥ ಸಂದರ್ಭದಲ್ಲಿ ನಿಂತಿದ್ದೆ ನೀವೆಲ್ಲರೂ ಕೂಡ ಬರೆಸ್ತೀರಿ ತಾನೆ? ಬರೆಸ್ತೀರಿ ತಾನೆ ಎಲ್ರೂ? ಇದರಲ್ಲಿ.